So hi friends, hello, ನಮಸ್ಕಾರ. ಎಲ್ಲರೂ ಹೆಂಗದಿರಪ್ಪ? ಎಲ್ಲರೂ ಆರಾಮದಿರ ಅಂತೇಳಿ ಅಂದ್ಕೊಂಡು ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡತ್ನು. ಸೊ ಫ್ರೆಂಡ್ಸ್, ಇವತ್ತಿನ ಒಂದು ವಿಡಿಯೋದ ಇಂಟೆನ್ಷನ್ ಬಂದ್ಬಿಟ್ಟು ನೀವು ನಿಮ್ಮ ಒಂದು ಹತ್ರದಾಗಿರುವಂಥ ಯಾವುದೋ ಒಂದು ಕ್ಯಾಮ್ರಾ ಆಗಿರ್ಬೋದು, ಅಥವಾ main main placement play main main placement ಅಂತೇಳಿ ಬರ್ತಾವಲ್ಲ, ಬೆಂಗಳೂರು, ಮೈಸೂರು, ಹೈದರಾಬಾದು, ಚೆನ್ನೈ, ಕಲ್ಕತ್ತಾ ಅಂತೇಳಿ ಈ ಥರದ ಕೆಲವೊಂದಿಷ್ಟು ಪ್ಲೇಸ್ಮೆಂಟ್ದು ಅಥವಾ ನಿಮ್ಮ ಒಂದು ನಿಯರೆಸ್ಟ್ ಪ್ಲೇಸ್ಮೆಂಟ್ ಆಗಿರ್ಬೋದು, ಇವುಗಳೊಳಗೆ ಇವು ಒಂದು ಇಂಥ ಸಿಟಿ ಒಳಗೆ ಕೆಲವೊಂದಿಷ್ಟು ಕ್ಯಾಮ್ರಾಗಳನ್ನ ಫಿಕ್ಸ್ ಮಾಡಿರ್ತಾರೆ. ಈ ಥರ ಏನು ಕ್ಯಾಮ್ರಾನ ಫಿಕ್ಸ್ ಮಾಡಿರ್ತಾರಲ್ಲ, ಅವನ್ನ ನೀವು ನಿಮ್ಮ ಮೊಬೈಲ್ದಾಗ ಫ್ರೀಯಾಗಿ ನೋಡ್ಕೋಬೋದು. ನಾ ಹೇಳುವಂಥ ಒಂದು ವೆಬ್ಸೈಟ್ ನೀವು ಯೂಸ್ ಮಾಡಿರಪ್ಪ ಅಂದ್ರೆ ಆ ಒಂದು ವೆಬ್ಸೈಟ್ನಾಗ ನೀವು ಆರಾಮಾಗಿ ಯಾವುದೋ ಒಂದು ಕಂಟ್ರಿ ಆಗಿರ್ಬೋದು, ಯಾವುದೋ ಒಂದು ಸ್ಟೇಟ್ ಆಗಿರ್ಬೋದು, ಅಥವಾ ನಿಮ್ಮ ನಿಯರೆಸ್ಟ್ ಸಿಟಿ ಆಗಿರ್ಬೋದು, ಕೆಲವೊಂದಿಷ್ಟು ಫುಟೇಜಸ್ಗಳನ್ನ ಅವರಲ್ಲಿ ಕಲೆಕ್ಟ್ ಮಾಡಿ ನಿಮಗೆ ಫ್ರೀ ಫ್ರೀ ಆಫ್ ಕಾಸ್ಟ್ ಅಂತೇಳಿ ಕೊಟ್ಟಿರ್ತಾರೆ. ಇವುಗಳನ್ನ ನೀವು ಆರಾಮಾಗಿ ವಾಚ್ ಮಾಡ್ಬೋದು. ಯಾವುದೇ ಥರ ಚಾರ್ಜ್ ಇರೋಂಗಿಲ್ಲ, ಯಾವುದೇ ಥರ ಪಾಸ್ವರ್ಡ್ ಕೇಳೋಂಗಿಲ್ಲ, ಯಾವುದೇ ಥರ ಲಾಗಿನ್ ಇರೋಂಗಿಲ್ಲ, ಆರಾಮಾಗಿ ನೋಡ್ಬೋದು. ಮತ್ತು ತಡ ಮಾಡೋದು ಬೇಡ, ಯಾವಂಗೆ ಯಾವ ಒಂದು ವೆಬ್ಸೈಟ್ ಯಾವ ಥರದ್ದು ಯೂಸ್ ಮಾಡೋದು ಅಂತೇಳಿ ಕಂಪ್ಲೀಟಾಗಿ ಇವತ್ತಿನ ಒಂದು ವಿಡಿಯೋದಾಗ ತಿಳಿಸ್ಕೊಡತ್ನು. ವಿಡಿಯೋದ ಉದ್ದೇಶ ಇಷ್ಟ. ವಿಡಿಯೋ ಇಷ್ಟ ಆತಪ್ಪ ಅಂದ್ರೆ ವಿಡಿಯೋಗೆ ಒಂದು ಲೈಕ್ ಕೊಡಬೇಕು, ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ಬೇಕು. ಬರ್ರಿ, ಮತ್ತು ತಡ ಮಾಡೋದು ಬೇಡ. ಮೊದಲಿಗೆ ಬಂದುಬಿಟ್ಟು ಸೊ ಫ್ರೆಂಡ್ಸ್, ಇಲ್ಲಿ ನೋಡ್ಬೋದು, ನಾನು ಒಂದು ಟೆಲಿಗ್ರಾಮ್ದಾಗ ಈ ಒಂದು ಲಿಂಕ್ಗಳನ್ನ ನಾನು ಹಾಕಿರ್ತೀನಿ, ಅಥವಾ ನೀವು ನಾನು ಒಂದು ಡಿಸ್ಕ್ರಿಪ್ಷನ್ದಾಗ ನೋಡ್ತಂದ್ರೆ ನೋಡ್ಕೋಬೋದು. ಒಟ್ಟು ಹೇಳ್ತೀನಿ, ಎರಡು ಲಿಂಕ್ ಬರ್ತಾವೆ, ಎರಡು ವೆಬ್ಸೈಟ್ ಬರ್ತಾವೆ. ಆ ಎರಡು ವೆಬ್ಸೈಟ್ನಾಗ ನೀವು ಆರಾಮಾಗಿ ಕ್ಯಾಮ್ರಾಗಳನ್ನ ಆ್ಯಕ್ಸೆಸ್ ಮಾಡ್ಬೋದು, ನೋಡ್ಬೋದು, ಸ್ಟ್ರೀಮ್ ಮಾಡ್ಬೋದು. ಮೊದಲೇ ವೆಬ್ಸೈಟ್ನ ನಾನು ಓಪನ್ ಮಾಡಿ ತೋರಿಸ್ತೀನಿ, ನೋಡ್ಬೋದು ನೀವು ಇಲ್ಲಿ. ಒಂದನೇ ವೆಬ್ಸೈಟ್ ಇದೆ, ಎರಡು ವೆಬ್ಸೈಟ್ ಅದಾವ ಅಂತ ಹೇಳಿದ್ನೆ. ಒಂದೇ ಒಂದನೇ ವೆಬ್ಸೈಟ್ನಾಗ ಇಲ್ಲಿ ಕೆಲವೊಂದಿಷ್ಟು ಕ್ಯಾಟಗರಿ ಕೊಡ್ತಾನೆ, ಯಾವ ಥರ ನೀವು ನೋಡ್ತೀರಿ ಅಂತೇಳಿ. ಲೊಕೇಶನ್ ಮೇಲೆ ನೋಡ್ತೀರಿ, ಲೊಕೇಶನ್ ಮೇಲೆ ಕ್ಲಿಕ್ ಮಾಡಿರಿ, ನೀವು ನೋಡ್ಬೋದು. ಲೊಕೇಶನ್ ಮೇಲೆ ತ ನಾನು ಮುಧೋಳ ಅಂತ ನನ್ನ ಲೊಕೇಶನ್ ಬರ್ತೈತಿ. ಆ ಒಂದು ಮುಧೋಳನ ಲೊಕೇಶನ್ ಮೇಲೆ ಎಷ್ಟು ಕ್ಯಾಮ್ರಾಗಳು ನಾವು ಇಲ್ಲಿ ನೋಡ್ಬೋದು ಅಂತೇಳಿ ಕೆಳಗೆ ನೋಡ್ಬೋದು. ರೆಕಮೆಂಡೆಡ್ ಲೈವ್ ಕ್ಯಾಮ್ರಾಸ್ ಅಂತ ಕೊಟ್ಟಾನ. ಅಂದ್ರೆ ಈ ಒಂದಿಷ್ಟು ಪ್ಲೇಸ್ಮೆಂಟ್ ಏನದಾವಲ್ಲ ಇವ, ಈ ಒಂದಿಷ್ಟು ಪ್ಲೇಸ್ಮೆಂಟ್ಗಳದಾಗ ಅಷ್ಟೇ ನೋಡಕ್ಕೆ ಬರ್ತೈತಿ. ನಾವು ನಾವು ನಮ್ಮ ಒಂದು ಮನೆ ಹಿಂದೆ ಇದ್ದದ್ದು ಕ್ಯಾಮ್ರಾ ಫುಟೇಜ್ ಬೇಕು ನನಗೆ ಅಂತಂದ್ರೆ ಕೆಲಸ ಇಲ್ಲ. ಇವು ಇಂಪಾರ್ಟೆಂಟ್ ಇರ್ತಾವೆ ಅಂತೇಳಿ ನಮಗೆ ಆರಾಮಾಗಿ ನೋಡಾಕಂತೇಳಿ ಕೊಡ್ತಾರೆ. ಇಲ್ಲಿ ಮುಧೋಳನು ಸಿಟಿ ಐತಿ ನಂದು, ಹತ್ರದಾಗಿರುವಂಥ ಸಿಟಿ ಯಾವುದಪ್ಪ ಅಂದ್ರೆ ಮುಧೋಳ ನಂದು. ಅದು ನಮ್ಮ ಮುಧೋಳದಾಗ ಮೂರು ಕ್ಯಾಮ್ರಾ ನಾನು ಅವೈಲೇಬಲ್ ಇಟ್ಟಾನ ಇದ್ರಾಗ. ಇಲ್ಲಿ ನೀವು ನೋಡ್ಬೋದು, ಅಡ್ವರ್ಟೈಸ್ ಬರುತ್ತೆ, ಯಾರನ್ನ ಸ್ಕಿಪ್ ಮಾಡಿರಿ. ಸ್ಕಿಪ್ ಮಾಡಿದ ಮೇಲೆ ಇಲ್ಲಿ ನೋಡ್ಬೋದು, ಮುಧೋಳ ಅನ್ನೋ ಸಿಟಿ ಒಳಗೆ ಮೇನ್ ಕ್ಯಾಮ್ರಾ ಅಂತೇಳಿ ಮೂರ ಕೊಟ್ಟಾನ. ಯಾವ ಇಲ್ಲಿ ನೋಡ್ಬೋದು, ಯಾವುದೋ ಒಂದು ಅರ್ಬಿ ಅಂಗಡಿ ಐತಿ, ಅಂದ್ರೆ ಯಾವುದೋ ಒಂದು ಪ್ಲೌಡ್ದ ಒಂದು ಮಾರ್ಕೆಟ, ಇದೊಂದು ಯಾವುದೋ ಅಂಗಡಿ ಕೆಲವೊಂದಿಷ್ಟು ಕೊಟ್ಟಾನ ಇವನ್ನ. ಬೇಡ, ಅಷ್ಟೊಂದು ಡೀಪಾಗಿ ಹೋಗೋದು ಬೇಡ. ಸೊ ಫ್ರೆಂಡ್, ನೀವು ಈ ಥರ ನೀವು ಆರಾಮಾಗಿ ಈ ಒಂದು ಒಂದೇ ವೆಬ್ಸೈಟ್ನಾಗ ನೋಡ್ಬೋದು ಯಾವ ಕ್ಯಾಮ್ರಾಗಳನ್ನ. ಏನೂ ಕೂಡ ಪಾಸ್ವರ್ಡ್ ಕೇಳೋಂಗಿಲ್ಲ, ಇದು ಕೂಡ ಫ್ರೀ ಆಫ್ ಕಾಸ್ಟ್. ಇನ್ನು ಎರಡನೇ ವೆಬ್ಸೈಟು ಹಂಗೆ ಸೇಮ್, ಏನೂ ಕೂಡ ಹೆಚ್ಚು ಕಮ್ಮಿ ಇರೋದಿಲ್ಲ. ಎರಡು ಇಲ್ಲಿ ಕೆಲವೊಂದಿಷ್ಟು ಇವನು ಕೊಡ್ತಾನೆ, ಅಂದ್ರೆ ಸ್ಟೇಟ್ಗಳ ಮೇನ್ ಮೇನ್ ಸಿಟಿ ಕೊಟ್ಟಿರ್ತಾನೆ. ಮಧುರೈ ಆಗಿರ್ಬೋದು, ಅಂದ್ರೆ ಇಲ್ಲಿ ನೋಡ್ಬೋದು ನಾಗಾಲ್ಯಾಂಡ, ಸೊ ಫ್ರೆಂಡ್ಸ್, ಇಲ್ಲಿ ಕೆಲವೊಂದಿಷ್ಟು ಕೊಟ್ಟಾನ, ಮದು ಮಧುರೈ ಇವೆಲ್ಲ ಏನಪ್ಪ ಅಂದ್ರೆ ಇವು ಮೇನ್ ಮೇನ್ ಅಂದ್ರೆ ಇವು ಫೇಮಸ್ ಆಗಿರುವಂಥ ಸಿಟಿಗಳು ಇರ್ತಾವೆ. ಈ ಒಂದು ಸಿಟಿಗಳು ಕ್ಯಾಮ್ರಾ ಏನಾರ ಇಂಪಾರ್ಟೆಂಟ್ ಇರ್ತಾವಲ್ಲ, ಅಲ್ಲಿ ಫುಟೇಜಸ್ಗಳನ್ನ ನಾವು ಇಲ್ಲಿ ಆರಾಮಾಗಿ ನೋಡ್ಬೋದು. ಇದು ಎರಡನೇ ಒಂದು ವೆಬ್ಸೈಟ್. ಸೊ ಫ್ರೆಂಡ್ಸ್, ನೋಡೋದಂತ್ರ ಗೊತ್ತಾಗೈತೆ ನಿಮಗೀಗ, ಮತ್ತು ಯಾವ ವೆಬ್ಸೈಟ್ ಅನ್ನೋದು ಗೊತ್ತಾಗೈತೆ. ಹೋಗ್ಬಿಟ್ಟು ನಿಮ್ಗೆ ಏನಾರ ಯೂಸ್ಫುಲ್ ಆಗುವಂಥ ಸಿಟಿ ಯಾವ್ದಾರು ಇತ್ತಪ್ಪ ಅಂದ್ರೆ ಆ ಒಂದು ಸಿಟಿ ಲೈವ್ ಸ್ಟ್ರೀಮ್ನ ನೀವು ನೋಡ್ಬೋದು. ಸೊ ಫ್ರೆಂಡ್ಸ್, ಈ ಎರಡು ವೆಬ್ಸೈಟ್ನಾಗ. ಸೊ ಫ್ರೆಂಡ್ಸ್, ಇವನು ಡಿಸ್ಕ್ರಿಪ್ಷನ್ದಾಗ ಇಟ್ಟಿರ್ತೀನಿ. ಮತ್ತು ಈ ಒಂದು ವಿಡಿಯೋ ನಿಮ್ಗೆ ಹೆಂಗೆ ಅನಿಸ್ತೈತೆ ಅಂತೇಳಿ ಕೆಳಗೆ ಕಮೆಂಟ್ ಮಾಡಿರಿ. ಮುಂದಿನ ಒಂದು ವಿಡಿಯೋದಾಗ ಇಂಥದ್ದು ಒಂದು ಬೆಸ್ಟ್ ವೆಬ್ಸೈಟ್ ಆಗಿರ್ಬೋದು, ಬೆಸ್ಟ್ ಅಪ್ಲಿಕೇಶನ್ ಆಗಿರ್ಬೋದು ತೊಗೊಂಬರ್ತೀನಿ. ನೀವು ಮಾಡುವಂಥ ಕೆಲಸ ಇಷ್ಟ ಆಗಲೇ ಹೇಳಿನಲ್ಲ ನಾನು ನಿಮಗೆ ಏನೇನು ಮಾಡ್ಬೇಕು ಅನ್ನೋದು. ವಿಡಿಯೋ ಇಷ್ಟ ಆತಪ್ಪ ಅಂದ್ರೆ ವಿಡಿಯೋಕ್ಕೆ ಒಂದು ಲೈಕ್ ಕೊಡಬೇಕು, ಚಾನಲ್ಗೆ ಸಬ್ಸ್ಕ್ರೈಬ್ ಆಗಬೇಕು. ಮತ್ತು ಈ ಒಂದು ವಿಡಿಯೋನ ನಿಮ್ಮ ಒಂದು ಫ್ರೆಂಡ್ ಸರ್ಕಲ್ನಾಗ ಶೇರ್ ಮಾಡ್ಬೇಕು. ಮತ್ತು ವಿಡಿಯೋ ಹೆಂಗೆ ಅನಿಸ್ತೈತೆ ಹೇಳಿ ಕೆಳಗೆ ಕಮೆಂಟ್ ಮಾಡಿರಿ. ನಿಮ್ಮ ಒಂದು ಕಮೆಂಟ್ ಯಾವ ಥರ ಇರ್ತೈತೆ ಅಂತೇಳಿ ನನಗೂ ಗೊತ್ತು ಸ್ವಲ್ಪ ಗೊತ್ತಾಗಲಿ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಒಂದು ವಿಡಿಯೋ. ಮತ್ತು ಮುಂದಿನ ಒಂದು ವಿಡಿಯೋದಾಗ ಭೇಟಿಯಾಗೋಣ. ಅಲ್ಲಿವರೆಗೂ ಟಾಟಾ.